ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನಾವಿವತ್ತು ಮಹಿಳಾ ದಿನಾಚರಣೆನ ಆಚರಿಸ್ತಾ ಇದ್ದೀವಿ. ಬಟ್ ನನ್ನ ಪ್ರಕಾರ ಮಹಿಳೆಗೆ ಮಹಿಳೆನೇ ಶತ್ರು. ಯಾಕೆ ಹೇಳ್ತೀನಿ ಅಂದರೆ, ಒಂದು ಮನೆಯಲ್ಲಿ ಒಂದು ಹೆಣ್ಮಗು ಹುಟ್ಟಿತು ಅಂದ ತಕ್ಷಣ ಮೊದಲು ವಿರೋಧ ತೋರಿಸೋದು ಅತ್ತೆ. ಅದಂತೂ ನೂರಕ್ಕೆ ನೂರು ಅಂಶ ನಿಜ. ಅದು ಯಾವಾಗ ಹೋಗುತ್ತೋ ಅಲ್ಲಿವರೆಗೂ ನಾವು ಮಹಿಳೆಯರು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವು ಬರೀ ಹೇಳ್ತಾ ಇರ್ತೀವಿ ಮಹಿಳೆಯರಿಗೆ ಆದ್ಯತೆ ಕೊಡಿ, ಮಹಿಳೆಯರಿಗೆ ಇದು ಮಾಡಿ ಅಂತ. ಯಾವಾಗ ಈ ಹೆಣ್ಣು ಭ್ರೂಣ ಹತ್ಯೆ ನಿಲ್ಲುತ್ತೋ ಅಲ್ಲಿವರೆಗೂ ಈ ಹೆಣ್ಮಕ್ಳು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಮೊದಲು ನಿಲ್ಲಬೇಕು. ಅಲ್ಲಿವರೆಗೂ ನಮ್ಮ ಮಹಿಳಾ ದಿನಾಚರಣೆ ನಾವು ಏನೇ ಆಚರಿಸಿದ್ರು ಏನೇ ಮಾಡಿದ್ರು ಅದು ಪ್ರಯೋಜನ ಇಲ್ದಂಗೆ ಆಗತ್ತೆ. ಹೆಣ್ಮಕ್ಳನ್ನ ಮುಂದೆ ಓದೋದಕ್ಕೆ ಬಿಡಲ್ಲ. ಹೇಳ್ತಾರೆ ಓದಿ ಹೆಣ್ಮಕ್ಳ ಓದಿ ಎಷ್ಟು ಬೇಕಾದ್ರೂ ಓದಿ ಅಂತ. ಬಟ್ ಅವರು ಎಂಟನೇ ಕ್ಲಾಸ್ ಬರ್ತಿದ್ದಂಗೆ ಯಾಕಮ್ಮ ನಿನಗೆ ಓದು, ಹೆಂಗಿದ್ರು ನೀನು ಮದುವೆ ಆಗಿ ಗಂಡನ ಜೊತೆ ಸಂಸಾರ ಮಾಡ್ಕೊಂಡು ಇರೋಳೆ ತಾನೆ, ಓದ್ಬೇಡ ಅಂತ ಹೇಳ್ತಾರೆ. ಇದನ್ನ ನಮ್ಮ ಹೆಣ್ಣು ಮಕ್ಕಳು ಇಲ್ಲ ಪಟ್ಟು ಬಿದ್ದು ನಾನಿಲ್ಲ, ನಾನು ಓದಲೇಬೇಕು, ನಾನು ಮುಂದುವರಿಲೇಬೇಕು ಅನ್ನೋರ್ಗೆ. ಯಾಕೆಂದ್ರೆ ನಾನು ಸುಮಾರು ಕಡೆ ಶೂಟಿಂಗ್ಗಳಿಗೆ ಹೋದಾಗ ಎಷ್ಟೋ ಜನ ಹೆಣ್ಮಕ್ಳು ಬರೀ ಎಂಟನೇ ಕ್ಲಾಸ್ ಓದಿದ್ದೀನಿ, ಏಳನೇ ಕ್ಲಾಸ್ ಓದಿದ್ದೀನಿ, ಯಾಕಮ್ಮ ಮುಂದೆ ಓದಲಿಲ್ಲ ಅಂದರೆ, ಇಲ್ಲ ನಮ್ಮನೇಲಿ ಓದಿಸ್ಲಿಲ್ಲ, ನಮ್ಮನೇಲಿ ಓದಕ್ಕೆ ಬಿಡಲಿಲ್ಲ ಅಂತಲೇ ಹೇಳ್ತಿದ್ದಾರೆ ವಿನ. ಅದನ್ನು ಕೇಳಿ ನನಗೆ ತುಂಬ ಬೇಜಾರಾಗುತ್ತೆ. ನಾವು ಬರೀ ಹೇಳ್ತಾ ಬರ್ತೀವಿನ ಅಂಥವ್ರ ಮನೆಯವ್ರಿಗೆ ಹೋಗಿ ಇಲ್ಲಮ್ಮ ಹೆಣ್ಮಕ್ಳನ್ನ ಓದಿಸಿ ಅಂತ ಹೇಳೋವಂಥ ಜನಗಳು ಬರಬೇಕು, ಬರಲಿ ಅಂತ ನಾನು ಕೇಳ್ಕೊಳ್ತೀನಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.